ನಮ್ಮ ದೇಶಕ್ಕೆ ಹೋಲಿಸ್ಕೊಂಡ್ರೆ ಬೇರೆ ದೇಶದ ಕರಾಟೆಯಲ್ಲಿ ಏನು ಡಿಫ್ರೆನ್ಸ್ ಇದೆ?
ಡಿಫ್ರೆನ್ಸ್ ಅಂತ ಹೇಳೋಕ್ಕೋದ್ರೆ ಇವಾಗ ನಮ್ಮ ದೇಶದಲ್ಲಿ ಇವಾಗ ನಮ್ಮ ಕ್ರಿಕೆಟ್ ಟೀಮ್ನ ಅವರು ಹೆಂಗೆ ಸಪೋರ್ಟ್ ಮಾಡ್ತಾರೆ ನಮ್ಮ ಇಂಡಿಯನ್ ಗೌರ್ಮೆಂಟು, ಸೇಮ್ ವೇ ಬೇರೆ ದೇಶಗಳೆಲ್ಲ ಕರಾಟೆಗೆ ಸಪೋರ್ಟ್ ಮಾಡ್ತಾರೆ. ಕರಾಟೆಗೆ ಅಂತ ಅಲ್ಲ, ಬೇರೆ ಎಲ್ಲ ಕ್ರೀಡೆಗೂ ಸಪೋರ್ಟ್ ಮಾಡ್ತಾರೆ. ಸೊ ಅವ್ರದ್ದೇ ಆದಂಥ ಒಬ್ಬ ಟೀಮ್ ಮ್ಯಾನೇಜರ್ ಬಂದಿರ್ತಾರೆ, ಇಲ್ಲ ಅವ್ರದ್ದು ಒಂದು ಟ್ರ್ಯಾಕಲ್ಲಿ ಯೂನಿಫಾರ್ಮಿಟಿ ಇರ್ಬೋದು, ಅವ್ರ ಶೂಸಿಂದ ಹಿಡಿದು ಬ್ಯಾಗ್ ಎಲ್ಲ ಗೌರ್ಮೆಂಟ್ ಸ್ಪಾನ್ಸರ್ ಮಾಡ್ತಾರೆ. ಸೊ ಆ ಥರ ಅವ್ರಿಗೆ ಸಪೋರ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅವ್ರಿಗೆ ಟ್ರೈನಿಂಗ್ ಪೀರಿಯಡ್ಸ್ ಅಂತ ಮ್ಯಾಚಿಗೆ 1 ಮಂತ್ ಬಿಫೋರಿಂದನೇ ತಗೋತಾರೆ. ಸೊ ಅವಾಗ ಅವರೆಲ್ಲ ಒಟ್ಟಿಗೆನೇ ನ್ಯಾಷನಲ್ ಕೋಚ್ ಕೆಳಗಡೆ ಟ್ರೈನ್ ಮಾಡಿಕೊಂಡು ಅವರು ಒಂದು ಫುಲ್ ಪ್ರಿಪೇರ್ಡ್ ಆಗಿ ಬರ್ತಾರೆ. ಬಟ್ ನಮ್ಮ ಕಂಟ್ರಿಯಲ್ಲಿ ಹಾಗಿಲ್ಲ ಅಂತ ಹೇಳ್ಬೋದು, because players ಒಬ್ಬೊಬ್ರು ಒಂದೊಂದು ಸ್ಟೇಟಲ್ಲಿ ಇರ್ತಾರೆ. ಸೊ ನ್ಯಾಷನಲ್ ಮ್ಯಾನೇಜ್ಮೆಂಟ್ ಕೂಡ ಅವ್ರನ್ನ ಒಟ್ಟುಗೂಡಿಸಿ ಪ್ರಾಕ್ಟೀಸ್ ಎಲ್ಲ ಏನೂ ಇರಲ್ಲ, ಏನೇ ಇದ್ದರೂ ನಮ್ಮದು ಸೆಲ್ಫ್ ಪ್ರಾಕ್ಟೀಸ್ ಇರುತ್ತೆ. ಸೊ ಅದೊಂದು ಮೇನ್ ಡಿಫ್ರೆನ್ಸ್ ಅಂತ ಹೇಳ್ಬೋದು ನಮಗೂ ಮತ್ತು ಬೇರೆ ದೇಶದವರಿಗೂ.
ಅಂದರೆ ನಮ್ಮ ದೇಶದವರಿಗೆ ಪ್ರಾಕ್ಟೀಸ್ ಅವಶ್ಯಕತೆ ಇದೆಯಾ?
ಹಾಂ, ಖಂಡಿತ ಮ್ಯಾಮ್. ಅದು ಯಾವುದೇ ಕ್ರೀಡಾ ಬಂದ್ರೂ ನ್ಯಾಷನಲ್ ಇಲ್ಲ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದರೆ ಅಲ್ಲಿಗೆ ಹೋಗೋ ಅರ್ಹತೆ ಇರಬೇಕು ಅಂದರೆ ಅಷ್ಟು ಪ್ರಾಕ್ಟೀಸ್ ನಾವು ಮಾಡಿರಬೇಕು. ಇಲ್ಲ ಅಂದರೆ ಅದು ನಮ್ಮ ದೇಶದ ಹೆಸರನ್ನು ನಾವಲ್ಲಿ ಪ್ರತಿನಿಧಿಸ್ತಾ ಇದ್ದೀವಿ. ಸೊ ಅದಕ್ಕೆ ಅವಮಾನ ಆಗದೆ ಇರೋ ಹಂಗೆ ನಾವು ನೋಡ್ಕೋಬೇಕು. ಸೊ ಹಾರ್ಡ್ ವರ್ಕ್ ತುಂಬ ಬೇಕಾಗುತ್ತೆ ಅಂತ ಹೇಳ್ತೀನಿ. ಮತ್ತು ಯಾವುದೇ ಚಾಂಪಿಯನ್ಶಿಪ್ ಇರಲಿ, ಇಲ್ಲ ಸ್ಟೇಟ್ ಇಲ್ಲ ನ್ಯಾಷನಲ್ ಎಲ್ಲೇ ಹೋಗಬೇಕಾದ್ರೂ ನಮಗೆ ಒಂದು ನಮ್ಮ ಏನು ನಾವು ಇವಾಗ ಸ್ಟೇಟ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅಂದರೆ ಕರ್ನಾಟಕ ಅಂತ ಕರೀತಾರೆ. ಯಾವುದೇ ಹೆಸರು ಕರೆಯಂಗಿದ್ರು ಕರ್ನಾಟಕ ಅಂತ ಹೇಳಿನೇ ನೆಕ್ಸ್ಟ್ ನನ್ನ ಹೆಸರು Chaitrashree ಅಂತ ಕರೀತಾರೆ. ಸೊ ಅವಾಗ ನಮ್ಮ ರಾಜ್ಯವನ್ನು ಹೆಸರು ನಮಗಿಂತ ಮುಂಚೆ ಬರುತ್ತೆ. ಸೊ ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ನಮ್ಮ ಹಾರ್ಡ್ ವರ್ಕ್ನೆಲ್ಲ ಹಾಕಿ ಎಫರ್ಟ್ಸ್ ಹಾಕಬೇಕು ಅಂತ.
ಇಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದೀರಾ, ಸರ್ಕಾರ ನಿಮ್ಮನ್ನ ಗುರುತಿಸುವಂತಹ ಕೆಲಸ ಏನಾದರೂ ಮಾಡಿದ್ಯಾ?
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನನಗೆ ಇಲ್ಲಿವರೆಗೂ 2018ರಲ್ಲಿ ಕೆಂಪೇಗೌಡ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತ್ತು. ಹಾಗೆ 2021ರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅನ್ನೋ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಇದು ಹೊರತುಪಡಿಸಿ ಮಿಕ್ಕಿದ್ದು ಫೈನಾನ್ಷಿಯಲ್ ಸಪೋರ್ಟ್ ಅಂತ ಹೇಳಕ್ಕೆ ಬಂದರೆ ನಮ್ಮ ಸ್ಟೇಟಿಂದ ನನಗಿನ್ನೂ ಫೈನಾನ್ಷಿಯಲ್ ಸಪೋರ್ಟ್ ಏನೂ ಸಿಕ್ಕಿಲ್ಲ. ಅಂದರೆ ಪ್ರತಿ ಸಲ ಇಂಟರ್ನ್ಯಾಷನಲ್ ಟೂರ್ನಮೆಂಟಿಗೆ ಹೋಗಿ ಬಂದಾಗ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿರ್ತಾರೆ, ನಾನು ಸಬ್ಮಿಟ್ ಮಾಡ್ತೀನಿ. ಫ್ಲೈಟ್ ಎಕ್ಸ್ಪೆನ್ಸ್ ಆಗಿರ್ಬೋದು ಇಲ್ಲ ಅಕಾಮಿಡೇಷನ್ ಆಗಿರ್ಬೋದು, ಅದೆಲ್ಲ ಸಬ್ಮಿಟ್ ಮಾಡಿದಾಗ ಅವರು ನೆಕ್ಸ್ಟ್ ಬರೋ ಮೆಸೇಜ್ ಒಂದೇ, ನಮ್ಮ Sports ಡಿಪಾರ್ಟ್ಮೆಂಟಲ್ಲಿ ಫಂಡ್ಸ್ ಇಲ್ಲ ಅಂತ ಬರುತ್ತೆ. ಬಟ್ ಅದು ಬಿಟ್ಟರೆ ಇಲ್ಲಿವರೆಗೂ ನಮ್ಮ ರಾಜ್ಯದಿಂದ ಯಾವುದೇ ಸಪೋರ್ಟ್ ಆಗಿಲ್ಲ. ಮತ್ತು ನಮಗೆ ಕಿಟ್ಸ್ ಇರ್ಬೋದು, ಲೈಕ್ Karate ಕಿಟ್ ಇರ್ಬೋದು, ಇಲ್ಲ ಒಂದು ಟ್ರೈನಿಂಗ್ ಇರ್ಬೋದು, ಆ ಥರ ಏನೂ ಇನ್ನೂ ಆರ್ಗನೈಸ್ ಮಾಡಿಲ್ಲ ನಮ್ಮ ಕರ್ನಾಟಕ ರಾಜ್ಯ.
ನಿಮಗೆ ಏನೆಲ್ಲ ಒಂದು ಸಪೋರ್ಟ್ ಆಗಿರ್ಬೋದು, ಸವಲತ್ತಾಗಿರ್ಬೋದು ಗೌರ್ಮೆಂಟಿಂದ ಬೇಕು?
ಇವಾಗ ಗೌರ್ಮೆಂಟಿಂದ ಅಂದರೆ ಅವರು ಕ್ರಿಕೆಟ್ ಹಾಕಿಗೆ ಹೇಗೆ ಸಪೋರ್ಟ್ ಮಾಡ್ತಾರೋ ಅದೇ ಥರ ಎಲ್ಲ ಕ್ರೀಡೆಗಳನ್ನು ಸಪೋರ್ಟ್ ಮಾಡಿ, ಮತ್ತು ನಮ್ಮ ಕರಾಟೆಗೂ ಹಂಗೆ ಸಪೋರ್ಟ್ ಸಿಕ್ಕಿ ಎಲ್ಲಿ ತುಂಬ ಪ್ರತಿಭೆಗಳು ಜಾಸ್ತಿ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಬಟ್ ಯಾರೂ ಬೆಳಕಿಗೆ ಬರೋಕ್ಕೆ ಆಗ್ತಾ ಇಲ್ಲ. ಸೊ ಅವ್ರನ್ನೆಲ್ಲ ಒಂದು ಬೆಳಕಿಗೆ ಬರೋ ಥರ ಕಾರ್ಯಕ್ರಮ ಮಾಡಬೇಕು ನಮ್ಮ ರಾಜ್ಯ ಸರ್ಕಾರ. ಹಾಗೆ ಎಲ್ಲ ಇವಾಗ Sports, ಇವಾಗ ಸ್ಟೇಟಿಂದ ನ್ಯಾಷನಲ್ಸ್ಗೆ ಹೋಗ್ಬೇಕಾದ್ರೆ ಕರ್ನಾಟಕ ರಾಜ್ಯ ವತಿಯಿಂದ ಕರ್ಕೊಂಡೋದ್ರೆ ಅದು ಅವ್ರಿಗೂ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಆ ಥರ ಒಂದು ಸೌಲಭ್ಯತೆಗಳು ಸಿಕ್ಕಿದ್ರೆ ಇನ್ನೂ ಹೆಚ್ಚಾಗಿ ಪ್ರತಿಭೆಗಳನ್ನ ಹೊರ ತಗೊಬರ್ಬೋದು ಮ್ಯಾಮ್.
ನೀವು ಯಾರಾದರೂ ಅಧಿಕಾರಿಗಳನ್ನ ಅಥವಾ ರಾಜಕಾರಣಿಗಳನ್ನ ಸಂಪರ್ಕವನ್ನ ಮಾಡಿದ್ದೀರಾ?
ಅಂದರೆ ಇದು ರಾಜ್ಯೋತ್ಸವ ಪ್ರಶಸ್ತಿಗೆ ಅಪ್ಲೈ ಮಾಡಿದ್ದೆ ಮ್ಯಾಮ್. ಆಗ ಒಂದು ಸಲ ಲೆಟರ್ ಬಂದಿತ್ತು CT Ravi sir ಕಡೆಯಿಂದ, ಹಿಂಗೆ ಸೆಲೆಕ್ಟ್ ಆಗಿದ್ದೀರಾ ನೀವು ಅಂತ. ಬಟ್ ನೆಕ್ಸ್ಟ್ ಅಫಿಷಿಯಲಾಗಿ ಲಿಸ್ಟ್ ಅನೌನ್ಸ್ ಮಾಡಬೇಕಾದ್ರೆ ನಮ್ಮ ಹೆಸರು ಇರಲಿಲ್ಲ ಅಲ್ಲಿ. ಸೊ ಅಷ್ಟರೊಳಗೆ ಏನಾಯಿತು ಅನ್ನೋದು ನಮಗೂ ಇನ್ನೂ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಯಾರೇ ಮಿನಿಸ್ಟರ್ನ ನೀವು ಭೇಟಿ ಆಗೋಕ್ಕೆ ಹೋದ್ರೂ ಅವ್ರು ಫಸ್ಟ್ ನೋಡ್ತಾರೆ, ನೀವು ಯಾವ ಏರಿಯಾ, ಯಾವ ವಿಧಾನಸಭೆ, ಅವ್ರ ಹತ್ರನೇ ಹೋಗಿ ಅಂತ ಹೇಳ್ತಾರೆ. ಬಟ್ ನಮ್ಮ ರಾಜ್ಯದವರು, ನಮ್ಮ ದೇಶದವರು ಅಂತ ನೋಡಿ ಯಾರೂ ಇಲ್ಲಿವರೆಗೂ ಸಪೋರ್ಟ್ ಮಾಡಿಲ್ಲ ಮ್ಯಾಮ್.
ಈಗ ಸರ್ಕಾರ ಯಾವತ್ತು ಸಹಕಾರ ಮಾಡ್ತೀವಿ ಅಂತ ಎಲ್ಲೂ ಕೂಡ ಹೇಳಿಲ್ಲ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರಾಟೆಗೆ.
ಇಲ್ಲ, ಹೇಳಿಲ್ಲ. ಇಲ್ಲ.
Karate ಟ್ರೈನಿಂಗ್ಸ್ ಎಲ್ಲ ಹೇಗಿರುತ್ತೆ, ನಿಮ್ಮ ಡೈಲಿ ರೂಟೀನ್ಗಳು?
ಡೈಲಿ ರೂಟೀನ್ ಅಂದರೆ ಮಾರ್ನಿಂಗ್ 2 ಅವರ್ಸ್ ಪ್ರಾಕ್ಟೀಸ್ ಸೆಷನ್ ಇರುತ್ತೆ, ಮತ್ತು ಹಾಗೆ ನಾರ್ಮಲ್ ಕಾಲೇಜ್ ಎಲ್ಲ ಆಗಿ ಬಂದು ಮತ್ತು ಈವ್ನಿಂಗ್ 2 ಅವರ್ ಪ್ರಾಕ್ಟೀಸ್ ಸೆಷನ್ ಇರುತ್ತೆ. ಸೊ ಅದು ನಾವು ಇಂಡಿವಿಜುವಲ್ ಪ್ರಾಕ್ಟೀಸ್ ಕ್ಲಾಸಸ್ ಇರುತ್ತೆ, ಮಲ್ಲೇಶ್ವರಮಲ್ಲಿದೆ, ರಾಜಾಜಿನಗರಲ್ಲಿದೆ. ಸೊ ಅಲ್ಲಿ ಹೋಗಿ ನಾವು ಪ್ರಾಕ್ಟೀಸ್ ಮಾಡಿಕೊಂಡು ಬರ್ತೀವಿ.
ಈ Karate ಪ್ರಾಕ್ಟೀಸ್ ಮಧ್ಯೆ ಆ ಸ್ಟಡೀಸ್ಗೆ ಹೇಗೆ ಟೈಮ್ ಕೊಡ್ತೀರಾ?
ಅಂದರೆ ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಜಾಯ್ನ್ ಆಗಿರೋದ್ರಿಂದ ನನಗೆ ಒಂಥರ ರೂಟೀನ್ ಆಗಿಬಿಟ್ಟಿದೆ. ಸೊ ಸ್ಟಡೀಸ್ ಆಗಿರ್ಬೋದು, Karate ಆಗಿರ್ಬೋದು. Karate ಈವ್ನಿಂಗ್ ಮಾಡಬೇಕಾದ್ರೆ ಮತ್ತೆ ಮಾಡಿ ಟಯರ್ಡ್ ಆಗಿರ್ತೀನಿ. ಸೊ ಅವಾಗ ಓದೋಕ್ಕೆಲ್ಲ ಹೋಗೋದಿಲ್ಲ. ಸೊ ಸ್ಟಡೀಸ್ ಏನೇ ಇದ್ರೂ ಅರ್ಲಿ ಮಾರ್ನಿಂಗ್ ಮಾಡ್ತೀನಿ. So like 4 or 5, 5 to 7 ಆ ಥರ ಅರ್ಲಿ ಮಾರ್ನಿಂಗ್ ಮಾಡಿಕೊಂಡು ಆಮೇಲೆ ನಾನು ಡೈಲಿ ರೊಟೀನ್ ಹೆಂಗಿರುತ್ತೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ದಿನಕ್ಕೆ ಎಷ್ಟು ಗಂಟೆಗಳ ಕಾಲ ನಿದ್ರೆ ಮಾಡ್ತೀರಾ ಹಾಗಾದರೆ?
ನಾನು ಅಂದರೆ ನಿದ್ರೆ ಕರಾಟೆಗೆ ತುಂಬ ಇಂಪಾರ್ಟೆಂಟ್ ಹೇಳ್ತಿರ್ಬೋದು. ನಾರ್ಮಲಿ ಎಲ್ಲರಿಗೂ ನಿದ್ರೆ ಇರಲೇಬೇಕು. ಸೊ ನಾನು 7 ಅವರ್ಸ್ ನಿದ್ದೆ ಮಾಡ್ತೀನಿ, ಇಲ್ಲಾಂದರೆ ಅದು ನೆಕ್ಸ್ಟ್ ಡೇಗೆ ಕಾನ್ಸಂಟ್ರೇಷನ್ ಮತ್ತು ಫೋಕಸ್ ಬರೋದಿಲ್ಲ ಅಂತ.
ನಾರ್ಮಲಿ ಕೆಲವೊಬ್ಬರು ಹೇಳ್ತಾರೆ, ಬೇರೆ ಗೇಮ್ಗೆ ಕಂಪೇರ್ ಮಾಡಿಕೊಂಡ್ರೆ Karate ಕಲಿಯೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಷ್ಟ ಅಂತ ಯಾವುದೂ ಇಲ್ಲ, ನಮಗೆ ಇಷ್ಟಪಟ್ಟು ಮಾಡಿದಾಗ ಅದು ಯಾವುದೇ ಇರಲಿ ಅದು ಈಸಿಯಾಗಿ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಕರಾಟೆಯಲ್ಲಿ ಕಷ್ಟ ಅನ್ನೋದು ಏನೂ ಇಲ್ಲ, ಅಂದರೆ ಅದು ಸ್ವಲ್ಪ ಮೈ ಬಗ್ಸಿ ಮಾಡಬೇಕು ಅಂತಾರಲ್ಲ, ಹಾಗಿರುತ್ತೆ ಅಷ್ಟೇ.
Karate ಕಲ್ತಿದ್ದೀರಾ ಅಂತ ಕಾಲೇಜಲ್ಲೆಲ್ಲ ಹೇಗೆ ರೆಸ್ಪಾನ್ಸ್ ಅಂದರೆ Karate ಗರ್ಲ್ ಅಂತ ಏನಾದರೂ ಕರೆಯೋದು ಆ ರೀತಿ?
ಹಾಂ, ನಮ್ಮ ಫ್ರೆಂಡ್ಸ್ ಎಲ್ಲ Karate ಕ್ವೀನ್ ಅಂತ ಕರೀತಾರೆ. ಸೊ ಅಂದರೆ ಅವ್ರಿಗೂ ತುಂಬ ಹೆಮ್ಮೆ ಇದೆ, ನನ್ನ ಫ್ರೆಂಡು ಹೀಗೆ ಒಂದು ಕರಾಟೆ ನ್ಯಾಷನಲ್ ಪ್ಲೇಯರ್ ಇಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ ಅಂತ ಹೇಳ್ಕೊತಾರೆ. ಮತ್ತು ಯಾವುದೇ ಟೀಚರ್ಸ್ ಮಾತಾಡಿಸ್ಬೇಕಿದ್ರು ಏನು ಕಾಲೇಜಲ್ಲಿ ಇದೆಯಾ, ಯಾವುದು ಚಾಂಪಿಯನ್ಶಿಪ್ಸ್ ಇಲ್ವಾ ಅಂತ ಹಾಗೆ ಕೇಳ್ತಾರೆ. ಸೊ ಎಲ್ಲರಿಗೂ ತುಂಬ ಖುಷಿ ಆಗುತ್ತೆ. ಮತ್ತು ಅವರು ಬೇರೆಯವ್ರ ಹತ್ರ ನನ್ನ ಕರಾಟೆ ಫ್ರೆಂಡ್ ಅಂತ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ನನಗೂ ತುಂಬ ಖುಷಿ ಆಗುತ್ತೆ ಮ್ಯಾಮ್. ಅಂದರೆ ಇಷ್ಟು ಸಾಧನೆ ಮಾಡಿರೋದಕ್ಕೂ ಒಂದು ಹ್ಯಾಪಿನೆಸ್.
ತಮಾಷೆಗೆ ಯಾರಿಗಾದ್ರೂ ಒಂದು ಪಂಚ್ ಕೊಟ್ಟಿರೋದು ಆ ರೀತಿ ಏನಾದರೂ ಇದೆಯಾ?
ಆ ಥರ ಜಾಸ್ತಿ ನಡೆಯುತ್ತೆ ಕಾಲೇಜಲ್ಲಿ. ಹೊಡಿ, ಏನು ನಿನ್ನ ಶಕ್ತಿ ಹೆಂಗಿದೆ ನೋಡೋಣ ಹೊಡಿ ಅಂತೆಲ್ಲ ಹೇಳ್ತಾರೆ. ಬಟ್ ಆ ಥರ ಪ್ರಯೋಗ ಯಾವುದು ಮಾಡಿಲ್ಲ ಇಲ್ಲಿವರೆಗೂ.
ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೀರಾ ಇವಾಗ?
ಅಂದರೆ ಬೆಳಗ್ಗೆ ಪ್ರಾಕ್ಟೀಸ್ ಆದಮೇಲೆ ಕಾಲೇಜ್ಗೆ ಹೋಗಿ ಬರ್ತೀನಿ. ಸೊ ಹೋಗಿ ಬಂದಮೇಲೆ ಒಂದು 2-3 ಅವರ್ಸ್ ಬ್ರೇಕ್ ಇರುತ್ತೆ. ಆವಾಗ ಏನಾದರೂ ಬೇರೆ ಕೆಲಸ ಇಲ್ಲ ಬೇರೆ ಅಸೈನ್ಮೆಂಟ್ಸ್ ಏನಾದರೂ ಇದ್ದರೆ ಅವಾಗ ಕಂಪ್ಲೀಟ್ ಮಾಡಿಕೊಂಡು ಮತ್ತು ನಾನು ಈವ್ನಿಂಗ್ ಪ್ರಾಕ್ಟೀಸ್ ಸೆಷನ್ಗೆ ಹೋಗಿ ಬರ್ತೀನಿ. ಅದಾದಮೇಲೆ ಮನೇಲೇ ಇರ್ತೀನಿ. ಸೊ ಫ್ಯಾಮ್ಲಿ ಟೈಮ್ ಅದೆಲ್ಲ ಆದಮೇಲೆ ನಾರ್ಮಲ್ ರೊಟೀನ್ ಹಾಗೆ ನಡೆಯುತ್ತೆ ಮ್ಯಾಮ್. ಇನ್ನು ಎಕ್ಸಾಮ್ಸ್ ಏನಾದರೂ ಇರೋ ಟೈಮಲ್ಲಿ ಅಂದರೆ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಇಲ್ಲ ಲೇಟ್ ನೈಟ್ ಸ್ವಲ್ಪ ಓದಿ ಆಮೇಲೆ ಅದನ್ನು ಹಾಗೆ ಕಾಂಪೆನ್ಸೇಟ್ ಮಾಡ್ಕೊಳ್ಳೋದು.
ಎಕ್ಸಾಮ್ ಟೈಮಲ್ಲೆಲ್ಲ ಕಾಂಪಿಟೇಷನ್ ಯಾವಾಗಲಾದ್ರೂ ಬಂದಿರೋದಿದೆಯಾ?
ಬಂದಿದೆ ಮ್ಯಾಮ್. ನನಗೆ ಎಸ್ಪೆಷಲಿ ಇಂಜಿನಿಯರಿಂಗ್ ಜಾಯ್ನ್ ಆದಮೇಲೆ ತುಂಬ ಆಗಿದೆ.
ಹಾಂ.
ಕರೆಕ್ಟಾಗಿ ಸೆಮ್ ಫೈನಲ್ಸ್ ಬರಬೇಕಾದ್ರೆ ಯೂನಿವರ್ಸಿಟಿ ಗೇಮ್ಸ್ ಇರುತ್ತೆ, ಇಲ್ಲ ನ್ಯಾಷನಲ್ ಗೇಮ್ಸ್ ಇರುತ್ತೆ.
ಓಕೆ.
ಸೊ ಅದು ನಮ್ಮ ಕಾಲೇಜ್ ಕಡೆಯಿಂದ ಒಳ್ಳೆ ಸಪೋರ್ಟ್ ಇದೆ. ಯೂನಿವರ್ಸಿಟಿ ಗೇಮ್ಸ್ ಇದ್ದಾಗ್ಲೂ ನನಗಿಲ್ಲಿ ಎಕ್ಸಾಮ್ಸಿಗೆ ಪರ್ಮಿಷನ್ ಕೊಟ್ಟು ನೆಕ್ಸ್ಟ್ ಹೋಗಿ ಬಂದಮೇಲೆ ಎಕ್ಸಾಮ್ ಕೊಟ್ಟಿದ್ದಾರೆ. ಸೊ ಆ ಥರ ಎಲ್ಲ ತುಂಬ ಸಪೋರ್ಟ್ ಮಾಡಿ ನನಗೂ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಎಕ್ಸಾಮ್ ಹೋಗಿ ಬಂದಮೇಲೆ ಬರೆಯೋದು ಅದು ಒಂದು ನನಗೂ ಈಸಿ ಆಗುತ್ತೆ. ಇಲ್ಲಾಂದರೆ ಇಲ್ಲ ನಾನು ಇಲ್ಲಿ ಒಂದು ಚೂಸ್ ಮಾಡಬೇಕಾಗತ್ತೆ, ಇಲ್ಲ ಸ್ಟಡೀಸ್ ಚೂಸ್ ಮಾಡಬೇಕು, ಇಲ್ಲ Sports ಅಂತ ಬಂದಾಗ ತುಂಬ ಕಷ್ಟ ಆಗುತ್ತೆ.
ಹೌದು.
ಎಲ್ಲ Sports ಪರ್ಸನ್ಗೂ ಇದೊಂದು ಮೇನ್ ಪ್ರಾಬ್ಲಮ್ ಇರುತ್ತೆ. ಬಟ್ ನನಗೆ ನಮ್ಮ ಕಾಲೇಜ್ ಕಡೆಯಿಂದ ಒಳ್ಳೆ ಸಪೋರ್ಟ್ ಇದೆ. ಸೊ ಅವರು ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡ್ಕೋತಾರೆ ಮ್ಯಾಮ್.
ನಿಮ್ಮನ್ನ ರೋಡಲ್ಲಿ ಹೋಗ್ತಿರುವಂಥ ಸಂದರ್ಭದಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಯಾರಾದರೂ ಗುರುತಿಸುವಂಥ ಆ ರೀತಿ?
ಹಾಂ, ಅಂದರೆ ನ್ಯಾಷನಲ್ ಚಾಂಪಿಯನ್ಶಿಪ್ಪಿಗೆ ಹೋದಾಗ ರೀಸೆಂಟಾಗಿ ಡೆಲ್ಲಿಗೆ ಹೋಗಿದ್ದೆ ಇಂಟರ್ಝೋನಲ್ಸ್ಗೆ. ಅಲ್ಲಿ ನಂದು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಲ್ಲ ಬಂದು ಹೇಳ್ತಾರೆ, ನಾವು ನಿಮ್ಮ ವೀಡಿಯೋಸ್ನೆಲ್ಲ ನೋಡಿ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ, ಬಟ್ ಇವತ್ತು ನಿಮ್ಮನ್ನೇ ಮೀಟ್ ಆದ್ವಿ, ತುಂಬ ಖುಷಿ ಆಯಿತು ಅಂತ ಹಂಗೆ ಹೇಳಿ ಮತ್ತೆ ಫೋಟೋಸ್ ತಗೊಂಡು ಹೋಗ್ತಾರೆ ನನ್ನ ಜೊತೆ. ಅವಾಗ ಕೇಳಿದಾಗಲೂ ತುಂಬ ಖುಷಿ ಆಗುತ್ತೆ ಮ್ಯಾಮ್.